ಆಗ್ಲೇ ನನ್ನ ಮಗಳು ಇಷ್ಟು ಮುಂದುವರೆದು ಬಿಟ್ಟಿದ್ದಾಳಲ್ಲಪ್ಪ. ಈ ಲೌಡಿ ನಮ್ಮೂರ್ ಜತ್ತಿನ ಬಸ್ನಾಗ ಹುಡ್ದಾಗ್ಲೇ ನನಗ ಅನುಮಾನ ಬಂದಿತ್ತು. ಅದು ಈಗ ನಿಜವಾಯ್ತು ನೋಡ್ರಿ. ಇವಳಿಗೆ ಟೀ ಶರ್ಟ್ ಪ್ಯಾಂಟ್ ವಾರಕ್ಕೊಂದು ಸೆಂಟ್ ಬಾಟ್ಲಿದ್ದೆ ಕಾಲೇಜ್ಗೆ ಹೋಗಲ್ಲ ಅಂತಾಳೆ. ಗಂಟೆ ಹಾರಾಯಿತು, ಕಾಲೇಜ್ ಮುಗಿದು ಒಂದು ಗಂಟೆ ಮೇಲಾಗಿದೆ. ಎಲ್ಲಿ ಹಾಳು ಹೋಗೋಗಿದ್ದಾಳಪ್ಪ ಇವಳು?
ಹಲೋ ಓಲ್ಡ್ ಮ್ಯಾನ್, ಹುಡುಗಿಯರು ತಿರ್ಗಾಡೋ ಜಾಗದಲ್ಲಿ ನಿಂತ್ಕೊಂಡಿದ್ದಿಲ್ಲ, ನಿನಗೇನ್ ಕೆಲ್ಸ? ಪಕ್ಕಕ್ಕೆ ಸರಿ.
ಯಾವುದಪ್ಪ ಇದು ಕಲರ್ ಕೋಡೆ ಕೋಡಂಗಿ? ನನ್ನನ್ನೇ ಹೋಡ್ಮ್ಯಾನ್ ಅಂತಲ್ಲ.
ಸರಿ ಅಪ್ಪಯ್ಯ, ನೀನಾ? ನಾನು ಯಾರು ಅನ್ಕೊಂಡ್ಬಿಟ್ಟಿದ್ದೆ, ಕರಿ ಕನ್ನಡಕ ಹಾಕೊಂಡಿದ್ನಲ್ಲ, ಸರಿ ನಿನ್ ಮುಖ ಕಾಣ್ಲಿಲ್ಲ.
ನೀನ್
ನಮ್ಮವ್ವ ಬೇಕಾ ನಿಂಗೆ? ಹೋಗ್ ಮೇಲಕ್ಕೆ ಸರಿಯಾಗೋಳೆ.
ನಿಮ್ಮ ನಿಮ್ಮಪ್ಪನ್ನೇ ಹೋಳ್ಮ್ಯಾನ್ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟ್ಯಾ ನೀನು?
ಅಪ್ಪಯ್ಯ, ನಾನು ಹೇಳದ್ನಲ್ಲ ಅಪ್ಪಯ್ಯ, ನೋಡ್ಲಿಲ್ಲ ಅಂತ ಕಿವಿ ಕಿತ್ ಕಿತ್ತೋದದು. ಕಿವಿ ಬಿಡು, ನೋಡ್ತೈತೆ.
ಕಿತ್ತೋಗ್ಲಿ, ಪೂರ್ತಿ ಕಿತ್ತೋಗ್ಲಿ,
ಏನು ನೈಂಟಿ ಬಿಟ್ಕೊ ಬಂದ ನಮ್ಮಪ್ಪ ಆಗ್ಲೇ.
ಪೂರ್ತಿ ಕಿತ್ತೋಗ್ಲಿ.
ಆ ಆ
ಅಂಗೈ ಹಗಲ ಹಾಕೊಂಡು ಹುಡುಗರಿಗೆಲ್ಲ ತೋರ್ಸೋದು ತಪ್ಪುತ್ತೆ, ನನಗೆ ವಾಲ ಜುಂಕಿ ತಕ್ಕೊಡೋದು ತಪ್ಪುತ್ತೆ.
ಏನ್ಲ ಇದೇನಪ್ಪಯ್ಯ ಅಂಗೈಯಾಗಲ್ಲ ಹಾಕಿ ನುಗ್ಸೋದು ಹುಡುಗರು?
ಇನ್ನೆನ್ನ ಹಂಗ ಹೇಗಿಲ್ಲ ಅಂದ್ರೆ ಕಿವಿಗೆ ಹಾಕೋ ರಿಂಗ್ ರಿಂಗ್ನ.
ಓ ರಿಂಗು. ಹೌದು ಕಣಪ್ಪಯ್ಯ, ಇದೊಂಥರ ಫ್ಯಾಷನ್ ಗೊತ್ತಾ? ಕೈಗೆ ಬಳೆ ಹಾಕೋ ಬದ್ಲು ವಾಚ್ ಕರ್ತಾರೆ, ಸೀರೆ ಉಡೋ ಜಾಗದಲ್ಲಿ ಪ್ಯಾಂಟು ಶರ್ಟು ಮಿಡಿ ಹಾಕೋತಾರೆ. ಇದು ಈಗಿನ ಕಾಲದ ಫ್ಯಾಷನ್ ಕಣಪ್ಪಯ್ಯ.
ಅಪ್ಪ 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 ಎತ್ತಿ ಹೆಗದ್ರೆ ನೀ ಕುಣಿತಿರುವ ಸೊಂಟ ಮೇಲೆ ಒದ್ದ ಅಂದ್ರೆ ಹಳಿ ಮೈನ್ಗೆ ಉಪಯೋಗಕ್ಕೆ ಬರಬಾರ್ದು.
ಏ
ಬ- ಆ- ಅಲ್ವೇ ನೀನು ಜತಿನ್ ಬಾಕ್ನಾಗ ಹುಡ್ತಾವಳು.
ಆ
ಅದಿರ್ಲಿ, ಈ ಲವ್ ಲೆಟರ್ನ ಯಾರ ಹತ್ರ ಬರೀಸ್ಕೊಂಡೆ, ನೀನ್ ಯಾಕೆ ಬರೀಸ್ಕೊಂಡೆ ಅದನ್ನ ಮೊದಲು ಹೇಳು. ಹೇಳ್ದೆ ಇದ್ರೆ ತೋಲೆಗೆ ಹಗ್ಗ ಹಾಕಿ ನ್ಯಾಣ ಕೊಟ್ಟು ಮೆಣಸಿನ್ಕಾಯಿ ಹೋಗ ಕೊಟ್ಬಿಡ್ತೀನಿ.
ಆ ಆ
ಮೆಣಸಿನ್ಕಾಯಿ ಹೋಗಿ.
ಫಸ್ಟ್ ಬಾಯಿ ಒರ್ಸ್ಕೊ, ಆಮೇಲೆ ಕೊಡುವಂತೆ ಒಮ್ಮೆ ಸಿಂಕ ಹೋಗೆಯ ನೀನು ಒರ್ಸ್ಕೊಂಡ. ಸರಿ. ಹಲೋ ಅಪ್ಪಯ್ಯ, ನನಗೆ ಯಾರು ಗೊತ್ತು ಲವ್ ಲೆಟ್ರ್ ಬರ್ದವ್ರೆ ಅಂತ ಅಂದ್ಬಿಟ್ಟು. ಅದಲ್ಲ, ನಾನು ಕಾಲೇಜ್ಗೆ ಹೋಗ್ಬೇಕಾದಾಗೆಲ್ಲ ಹುಡುಗರು ಕಣ್ಣೊಡಿಯೋದು, ಆಮೇಲೆ ಕೈ ಸೊನ್ನೆ ಬಾಯಿ ಸೊನ್ನೆ ಎಲ್ಲ ಮಾಡ್ತಾರೆ. ಅದು ಅಲ್ಲದೆ ಕೈ ಕುಯ್ಕೊಂಡು ಲವ್ ಲೆಟ್ರ್ ಬರೀತಾರೆ ರಕ್ತದಲ್ಲಿ.
ಅಪ್ಪ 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 ಕೆಟ್ಟನಲ್ಲಪ್ಪ ಇವಳೆತ್ತಿ ನಾನು ಸದ್ಯ ಅಕ್ಕ ಪಕ್ಕದಲ್ಲಿ ಯಾರೂ ಕೇಳಿಸ್ಕೊಳ್ಳಿಲ್ಲ.
ಇಷ್ಟೊಂದ್ ಜನ ಅವ್ರೆ, ಯಾಕೆ ಕೇಳಿಸ್ಕೊಂಡಿಲ್ಲ?
ಲೇ ಖಾಮು, ನೀನು ಕಾಲೇಜ್ಗೆ ಹೋಗ್ತೀಯೋ ರಕ್ತದಲ್ಲಿ ಲವ್ ಲೆಟರ್ನೇ ಬರೆಸ್ಕೊರಕ್ ಹೋಗ್ತೀಯೋ?
ಅಯ್ಯೋ, ಮುದಿ ಮೋಟ್ರ್ ತಂದು. ಅಪ್ಪಯ್ಯ, ಒಂದು ದೊಡ್ಡ ಆಫೀಸರ್ಗೆ ಜನಗಳೆಲ್ಲ ಯಾಕೆ ನಮಸ್ಕಾರ ಮಾಡ್ತಾರೆ?
ಯಾಕೆಂದ್ರೆ ಅವನು ಅಷ್ಟೊಂದು ಮುಖ್ಯವಾದ ವ್ಯಕ್ತಿ ಅಂತ ಕಾಮಗಳೇ.
ಆ ಅಲ್ವಾ? ಅದೇ ರೀತಿ ನಾನುವೇ ಹುಡುಗರಿಗೆ ಒಂಥರ ಮರಳು ಮಾಡಿದ್ದೀನಿ. ಅದಕ್ಕೆ ಕಾಲೇಜಲ್ಲಿ ನನ್ಗೆ ಆದಂತ ಒಂದು ಲೆವೆಲ್ ಇದೆ ಗೊತ್ತಾ?
ಎತ್ತಿ ಎಗ್ಗತ್ರೆ ಒದ್ದ ಅಂದ್ರೆ ನಮ್ಮ ಮಂಟೆ ಸ್ವಾಮಿ ಕೆರೆ ಬೀಳ್ಕೋಬೇಕು.
ಹೇಗು
ಇನ್ನು ಮುಂದೆ ನಿನ್ಗೆ ಕಾಲೇಜ್ ಹೋಗೋದು ಕೂಡುದು. ನಾ ಹೇಳ್ದಾಗೆ ಇಲ್ಲೇ ಇರೋ.
ಅಪ್ಪಯ್ಯ, ನೀನೇನಾದ್ರೂ ಕಾಲೇಜ್ಗೆ ಹೋಗ್ಬೇಡ, ಮನೇಲೇ ಇರು ಅಂದ್ರೆ ನಾನು ನೇಣಾಕ ಸಾಯ್ತೀನಿ.
ನೀನು ಮನೆಯಲ್ಲಿ ಇರೋದು ಬೇಜಾರು ಅಂದ್ರೆ ಮನೆ ಮುಂದೆ ಒಂದು ಅಂಗಡಿ ಹಾಕೊಡ್ತೀನಿ, ಕುಂತ್ಕೊಂಡು ವ್ಯಾಪಾರ ಮಾಡೋ ಮಗಳೇ.
ಆ ಓ, ಅದಿನ್ನೂ ಡೇಂಜರು, ಪಬ್ಲಿಕ್ ಕ್ಯಾರಿಯರ್ ಆಗ್ಬಿಡ್ತೀನಿ ಆಮೇಲೆ. ನಿನಗೆ ಇದ್ದಿದ್ದು ಡೇಂಜರ್, ಹುಡುಗರೆಲ್ಲ ಕ್ಯೂ ನಿಂತಿರ್ತಾರೆ ಗೊತ್ತಾ?
ಹಾಗೆ ಹಾಲಿ ಮಗಳೇ, ನೀನು ಕಾಲೇಜ್ಗೆ ಹೋಗ್ಬೇಕು ಅಂದ್ರೆ
ಆ
ಸೀರೆ ಪ್ಯಾಂಟು ಸೀರೆ ಸೆಂಟ್ ಬಾಟ್ಲು ಹಿಂಗೆ ತಕ್ಕೊಡೋಳ.
ಆ ಹ್ಮ್ ಆ
ನನಗೆ ದನ ಎಮ್ಮಗಳ ವ್ಯಾಪಾರ ಕಡಿಮೆ ಆಗ್ಬಿಟ್ಟಿದೆ ಕವ್ವ ಚಿನ್ನ.
ಆ ಹಾಗಾದ್ರೆ ವಾರಕ್ಕೆ ಐನೂರು ರೂಪಾಯಿ ಕೊಟ್ಟಿ ನಿನ್ ಮರ್ಯಾದಿನ ಉಳಿಸ್ಕೊ.
ಹಾಗೆ ಹಾಗೆ ಮಗಳೇ,
ಆ
ಈ ಲವ್ ಲೆಟರ್ನ ಯಾವ ಫೀಲ್ಡ್ ನಂಗೆ ಬರ್ದನ ಅಂತ ಹೇಳ್ಬಿಡು ಚಿನ್ನ.
ಅಯ್ಯೋ ಅಪ್ಪಯ್ಯ, ದಿನಕ್ಕೆ ಹತ್ತಾರು ಲೆಟ್ರು ಬರ್ತವೆ, ಆದ್ರೆ ಯಾರು ಕೊಟ್ಟವ್ರೆ ಅಂತ ಯಾರಿಗ್ ಗೊತ್ತು?
ಈ ಲೆಟ್ರು ಹೆಂಗೆಂಗೋ ಇದೆಯಲ್ಲಪ್ಪ.
ಹೆಂಗೆಂಗೋ ಇಲ್ಲ, ನೆಟ್ಟಗೈತೆ, ನೆಟ್ಟಗಿಡ್ಕೊ.
ಓದ್ತೀನಿ ಹೇಳು ಖಾಮು.
ಹ್ಞೂ ಹೇಳು.
ಪ್ರಿಯೇ ಕಾಮಿನಿ, ಕಾಮನ ಬಿಲ್ಲಿನಂತ ಕಾಮಿನಿ, ನಿನ್ನ ಏಳು ಬಣ್ಣಗಳ ನೋಡಿ ನಂತಲೇ ತಿಪ್ಪುರ್ಲಾಗ ಹಾಕ್ಬಿಟ್ಟಿದೆ.
ಆ
ನಾಳೆ ಕೆಮ್ಮಣ್ಣಗುಂಡಿಗೆ ಲಂಗ ದಾವಣಿ ಹಾಕೊಂಡು ಬಾ, ನಿನಗೋಸ್ಕರ ಬಾಳೆಗೊನೆ ಕಾದು ನಿಂತಿರುವೆ.
ಆ ಆ
ಇಂತಿ ಎಮರ್ಜೆನ್ಸಿ ಲವರ್.
ಅಪ್ಪಯ್ಯ, ಕೆಮ್ಮನ್ ಗುಂಡಿಗೆ ಯಾಕೆ ಕರ್ದೋನ್ ಹೇಳು? ಎಲ್ಲ ವ್ಯವಸ್ಥೆನೂ ಕರೆಕ್ಟಾಗಿರುತ್ತೆ, ಎಲ್ಲನೂ ಸಲೀಸಾಗ್ಲಿ ಅಂತ ಕೆಮ್ಮನ್ ಗುಂಡಿಗೆ ಕರ್ದಿರ್ಬೇಕು.
ಹಲ್ಕ ನಾನು ಮಗ ಪ್ಯಾಂಟು ಶರ್ಟು ಬಿಟ್ಬಿಟ್ಟು ಲಂಗ ದಾವಣನೇ ಹಾಕೊಂಡು ಬಾ ಅಂತ ಹೇಳವನಲ್ಲ.
ಅದೇ ಅಪ್ಪಯ್ಯ, ಎಲ್ಲ ವ್ಯವಸ್ಥೆನೂ ಸರಿಯಾಗಾಗ್ಲಿ, ಎಲ್ಲ ಕೆಲಸನೂ ಸಲೀಸಾಗಾಗ್ಲಿ ಅಂತ ಅದ್ ಹಾಕಪ್ಪ ಅಂತ ಹೇಳೋಣ ಅಷ್ಟೇಯ.
ಕಾಮಿ, ದೇವ್ರಾಣಿಗೂ ನೀನು ಮದುವೆ ವಯಸ್ಸಿಗೆ ಬಂದಿದೀಯ, ಗಂಡನ ಮುಖ ತೋರಿಸ್ಬೇಕು ನಿನಗೆ.
ಹ್ಮ್ ಹ್ಮ್ ಅಪ್ಪಯ್ಯ, ಈ ಲವ್ ಲೆಟ್ರ್ ಬರ್ದವ್ರು ಯಾರು?
ಈ ಲವ್ ಲೆಟರ್ ಬರೆದವರು ಯಾರು ಅಂತ ಹೇಳ್ಬಿಡವ್ವ.
ಅಪ್ಪಯ್ಯ, ಈ ಲವ್ ಲೆಟ್ರ್ ಯಾರು ಬರ್ದವ್ರಂತ ದೇವ್ರ ಹಣೆಗೂ ಗೊತ್ತಿಲ್ಲ ಕಣಪ್ಪಯ್ಯ. ಆ ಎಮರ್ಜೆನ್ಸಿ ಯಾ ನನ್ನ ಮಗನು ಯಾರಿಗ್ ಗೊತ್ತು, ಆ ಬಾಳೆಗೊನೆ ನನ್ನ ಮಗ ಯಾರು ಅಂತ ಗೊತ್ತಿಲ್ಲ ಕಣಪ್ಪಯ್ಯ.
ಓಹ್, ಈ ಲ ಸರಿಯಾಗಿ ಹೇಳ್ದೆ ಖಾಮು.
ಅದ್ ಯಾರು ಕೊಟ್ಟಾರ ನೀನೇ ಹೋಗಿ ಕೇಳ್ಬೇಕಷ್ಟೇ ಈಗ.
ಈ ಪೋಸ್ಟ್ ಈ ಸರಿಯಾಗಿ ಹೇಳ್ದೆ ಖಾಮು.
ಆ
ಈ ಲೆಟರ್ನ ಪೋಸ್ಟ್ ಮ್ಯಾನ್ ಕೊಟ್ಟ ಅಂತ ಲ್ಯಾಟ್ರಿ ಹನುಮಂತ ನನಗೆ ಕೊಟ್ಟ. ಅವ ನನಗೆ ಸಿಕ್ಲಿ, ಅವನು ಮಾಡ್ತೀನಿ.
ಆ ಆದ್ರೂ ಅಪ್ಪಯ್ಯ, ನಿನ್ನಂತ ಅಪ್ಪನ್ ಪಡೆಯೋದಕ್ಕೆ ಏಳೇಳು ಜನ್ಮದಲ್ಲಿ ಕರ್ಮ ಮಾಡ್ಬೇಕಾಯ್ತು, ಅಲ್ಲ ಅಲ್ಲ ಪುಣ್ಯ ಮಾಡ್ಬೇಕಾಯ್ತು.